ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೈಸ್ಕೂಲ್ಗೆ ಸ್ವಾಗತ. ಪ್ರಪಂಚದಾದ್ಯಂತ ಹಲವಾರು ಅದ್ಭುತಗಳನ್ನು ಪ್ರಕೃತಿ ತನ್ನಿಂತಾನೇ ಸೃಷ್ಟಿ ಮಾಡಿದೆ. ಅದೇ ರೀತಿಯಲ್ಲಿ ಜೀವಿಗಳ ಉಗಮ ಆದಮೇಲೆ, ಮಾನವ ಜೀವಿಯ ಉದ- ಉಗಮ ಆದಮೇಲೆ ಅನೇಕ ಆರ್ಟಿಫಿಷಿಯಲ್ ಸರ್ಪ್ರೈಸಸ್ ಅಂತ ನಾವೇನು ಹೇಳ್ತೀವಿ, ಅಥವಾ ಆರ್ಟಿಫಿಷಿಯಲ್ ವಾಂಡರ್ಸ್ ಅಂದರೆ ಮಾನವ ನಿರ್ಮಿತ ಅದ್ಭುತಗಳು ಅಂತ ನಾವೇನು ಹೇಳ್ತೀವಿ, ಅದಕ್ಕೆ ಎಣೆನೇ ಇಲ್ಲ. ಇಲ್ಲಿವರೆಗೂ ನಾವು ಚಿಕ್ಕ ವಯಸ್ಸಿಂದ ಇಲ್ಲಿವರೆಗೂ ಏಳು ಅದ್ಭುತಗಳನ್ನು ನಾವು ಓದ್ಕೊಂಡು ಬಂದಿದ್ದೀವಿ. ಪ್ರಪಂಚದಾದ್ಯಂತ ಏಳು ಅದ್ಭುತಗಳಿದಾವೆ, ಮಾನವ ನಿರ್ಮಿತ ಅದ್ಭುತಗಳು ಅಂತ. ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೂಡ ನಾವು ತಿಳ್ಕೊಂಡಿದ್ದೀವಿ. ಆದರೆ ಅದೇ ರೀತಿಯ ಅನೇಕ ಮಾನವ ನಿರ್ಮಿತ ಅದ್ಭುತಗಳು ಕೂಡ ನಮ್ಮ ನಡುವೆ ಇದ್ದಾವೆ. ಬಟ್ ಅದನ್ನು ನಾವು ಯಾರು ಪಟ್ಟಿ ಮಾಡಿಲ್ಲ. ಜೊತೆಗೆ ಅದನ್ನು ಪಟ್ಟಿ ಮಾಡೋದಕ್ಕೆ ಐತಿಹಾಸಿಕ ತಜ್ಞರು ಯಾಕೋ ಇಂಟ್ರೆಸ್ಟನ್ನು ಕೊಟ್ಟಂಗಿಲ್ಲ. Because ನಮ್ಮಲ್ಲಿ ಫಾರಿನ್ ಹಿಸ್ಟ್ರಿ ತುಂಬ ಚೆನ್ನಾಗಿದೆ, ನಾವು ಅದನ್ನೇ ಓದ್ಕೊಂಡು ಬೆಳೆದಿದ್ದೀವಿ. ಭಾರತದ ಬಗ್ಗೆ ಓದಬೇಕು ಅಂದ್ರೂ ಫಾರಿನರ್ಸ್ ಬರೆದಿರೋದನ್ನೇ ನಾವು ಓದ್ತೀವಿ. ಸೊ ಫಾರಿನರ್ಸ್ ಯಾವುದು ತಮ್ಮ ಅನುಕೂಲಕ್ಕೆ ಬರುತ್ತೋ ಅಂಥದ್ದನ್ನು ಬರೀತಾರೆ, ನಾವು ಅಂಥದ್ದನ್ನು ಓದ್ತೀವಿ, ಅದೇ ಇತಿಹಾಸ ಅಂತ ಅನ್ಕೋತೀವಿ. ಆದರೆ ಈ ರೀತಿಯಾಗಿ ಮಾನವ ಒಂದು ಇತಿಹಾಸವನ್ನು ನಿರ್ಮಿಸೋದಕ್ಕೆ ಹೋಗ್ತಾನೆ ಅಂದರೆ ಮೊದಲು ಅವನ ತಲೆಯಲ್ಲಿ ಒಂದು ಥಾಟ್ ಪ್ರೊಸೆಸ್ ಬರುತ್ತೆ, ಅದನ್ನು ಸಮಾಜದ ಮೇಲೆ ಹೇರ್ತಾನೆ. ಆ ಸಮಾಜದ ಮೇಲೆ ಹೇರಿದಂತಹ ಥಾಟ್ ಪ್ರೊಸೆಸ್ನ ಕನ್ವಿನ್ಸ್ ಮಾಡೋದಕ್ಕೆ ನೋಡ್ತಾನೆ. ಕನ್ವಿನ್ಸ್ ಮಾಡಿದಾದ್ಮೇಲೆ ಅದರಿಂದ ಲಾಭ ಎಷ್ಟಿದೆ ಅನ್ನೋದ್ರ ಮೇಲೆ ರಾಜಕೀಯ ರೀತಿ ನೀತಿಗಳು ಪ್ರಾರಂಭ ಆಗುತ್ತೆ, ಅದಕ್ಕೆ ಫಿನಾನ್ಷಿಯಲ್ ಸಪೋರ್ಟ್ ಸಿಗುತ್ತೆ. ಅದಾದಮೇಲೆ ಅವನ ತಲೆಯಲ್ಲಿ ಹುಟ್ಟಿದಂತಹ ಆ ಥಾಟ್ ಪ್ರೊಸೆಸ್ ರಾಷ್ಟ್ರ ರಾಷ್ಟ್ರಗಳ ಮಧ್ಯೆ ಹರಡ್ತಾ ಹೋಗುತ್ತೆ. ಅದಾದ್ಮೇಲೆ ಅಲ್ಲಿ ನಡೆಯೋದು ಒಂದು ಇತಿಹಾಸ. ಆದರೆ ಅಂತಹ ಅನೇಕ ಇತಿಹಾಸಗಳ ಮಧ್ಯೆ ಒಂದು ರಕ್ತ ಸಿಕ್ತ ಚರಿತ್ರೆ ಕೂಡ ಅಡಗಿದೆ. ಸೊ ಅಂಥದ್ದೇ ಒಂದು ರಕ್ತ ಸಿಕ್ತ ಚರಿತ್ರೆಯನ್ನು ಒಳಗೊಂಡಿರುವಂತಹ ಒಂದು ಮಾನವ ನಿರ್ಮಿತ ಅದ್ಭುತದ ಬಗ್ಗೆ ಹೇಳೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. Welcome. So ಅದೊಂದು ಪ್ರದೇಶ, ಆ ಒಂದು ಪ್ರದೇಶದಲ್ಲಿ ಶಾಂತವಾಗಿದ್ದಂತಹ ಪರಿಸರ ಇತ್ತು, ಮಾನವ ಜನಾಂಗ ಇತ್ತು. ಅದಾದ್ಮೇಲೆ ಅಲ್ಲಿಯೇ ಒಂದು ವ್ಯಾಪಾರೀಕರಣದ ದೃಷ್ಟಿಯಿಂದ ಒಂದು ಕೆಟ್ಟ ದೃಷ್ಟಿ, ವಕ್ರ ದೃಷ್ಟಿ ಅಂತ ಆ ಒಂದು ಪ್ರದೇಶದ ಮೇಲೆ ಬೀಳುತ್ತೆ. ಈ ಪ್ರದೇಶವನ್ನು ನಾವು ವಶಪಡಿಸ್ಕೊಳ್ಳೋದ್ರಿಂದ ಹಲವಾರು ಕೋಟಿಗಳಷ್ಟು ದುಡ್ಡನ್ನ ನಾವು ಒಂದೇ ದಿನದಲ್ಲಿ ನಾವು ಮಾಡಬಹುದು. ಜೊತೆಗೆ ಆ ಬರುವಂತಹ ಆ ಆದಾಯದಲ್ಲಿ ನಮ್ಮ ಒಂದು ರಾಷ್ಟ್ರಗಳನ್ನ ನಾವು ಬೆಳೆಸಬಹುದು. ಅದಾದ್ಮೇಲೆ ಪ್ರಪಂಚದಾದ್ಯಂತ ಇರುವಂತಹ ಹಲವಾರು ರಾಷ್ಟ್ರಗಳ ಮೇಲೆ ನಾವು ಕಂಟ್ರೋಲಿಂಗ್ ಅನ್ನ ಕಾಪಾಡಬಹುದು ಅನ್ನೋ ಒಂದು ಉದ್ದೇಶದಿಂದ ರಾಷ್ಟ್ರ ರಾಷ್ಟ್ರಗಳ ಮಧ್ಯೆ ಆ ಒಂದು ಪ್ರದೇಶಕ್ಕಾಗಿ ಹೊಡೆದಾಟಗಳು ನಡೆದವು, ರಕ್ತ ಸಿಕ್ತ ಇತಿಹಾಸ ಸೃಷ್ಟಿಯಾಯಿತು. ಅದಾದ್ಮೇಲೆ ಒಂದು ದೇಶ ಆ ಒಂದು ಪ್ರದೇಶವನ್ನ ಕಿತ್ಕೊಳ್ತು, ವಶಪಡಿಸ್ಕೊಳ್ತು ಆ ಒಂದು ಜನರ ನೆರವಿನ ಜೊತೆಗೆ. ಸೊ ಆ ಒಂದು ಪ್ರದೇಶದ ಹೆಸರು ಪನಾಮ. Panama canal, Panama ಕಾಲುವೆ ಅಂತ ನಾವೇನು ಹೇಳ್ತೀವಲ್ಲ, ಇವತ್ತಿನ ಈ ವಿಡಿಯೋ ಅದರ ಬಗ್ಗೆ. ಈ ಪನಾಮ ಕಾಲುವೆ ಅನ್ನೋದೇನಿದೆಯಲ್ಲ, ಮೊದಲು ಇದೊಂದು ಭೂಪ್ರದೇಶ ಆಗಿತ್ತು. ಪನಾಮ ಅನ್ನುವಂತಹ ಸಿಟಿಗೆ ಸೇರಿದಂತಹ ಒಂದು ಪ್ರದೇಶ ಅದು. ಇದು ಅಟ್ಲಾಂಟಿಕ್ ಮತ್ತೆ ಪೆಸಿಫಿಕ್ ಸಾಗರಗಳ ಮಧ್ಯದಲ್ಲಿ ಬರುವಂತಹ ಒಂದು ಕೊಂಡಿ ಆಕಾರದ ಒಂದು ಪ್ರದೇಶವಾಗಿತ್ತು. ಸೊ ಈ ಒಂದು ಪ್ರದೇಶ ಒಂದು ಇಕ್ಕಟ್ಟಾದಂತಹ ಒಂದು ಚಿಕ್ಕ ಭೂಮಿಯನ್ನ ಹೊಂದಿರುವಂಥದ್ದು. ಸೊ ಅಮೇರಿಕ ವ್ಯಾವಹಾರಿಕವಾಗಿ ಒಂದು ಹಡಗನ್ನ ಉತ್ತರ ಅಮೇರಿಕಾದಿಂದ ಇನ್ನೊಂದು ಭಾಗದ ಅಮೇರಿಕಕ್ಕೆ ಒಂದು ಸರಕು ಸಾಮಗ್ರಿಗಳನ್ನ ಹಡಗುಗಳ ಮೂಲಕ ತಲುಪಿಸ್ಬೇಕು ಅಂದ್ರೆ ದಕ್ಷಿಣ ಅಮೇರಿಕವನ್ನ ದಾಟ್ಕೊಂಡು ಹೋಗಬೇಕಿತ್ತು. ಸೊ ದಕ್ಷಿಣ ಅಮೇರಿಕವನ್ನ ದಾಟ್ಕೊಂಡು ಹೋಗಿ ಇನ್ನೊಂದು ಬದಿಯ ತನ್ನ ಒಂದು ರಾಷ್ಟ್ರದ ಬೇರೆ ಪ್ರದೇಶಕ್ಕೆ ತಲುಪಿಸ್ಬೇಕಾಗಿತ್ತು. ಸೊ ಆ ಒಂದು ದಕ್ಷಿಣ ಅಮೇರಿಕವನ್ನ ಅದು ಸುತ್ತುವರೆದು ಹೋಗೋದಿಕ್ಕೆ ನಲವತ್ತೇಳರಿಂದ ಐವತ್ತು ಸಾವಿರ ಕಿಲೋಮೀಟರ್ಗಳಷ್ಟು ದೂರ ಆಗ್ತಿತ್ತಂತ. ಅಷ್ಟೊಂದು ಡಿಸ್ಟೆನ್ಸ್ ಅನ್ನ ಅದು ಕವರ್ ಮಾಡಬೇಕಿತ್ತು. ಸೊ ಯಾವಾಗ ಒಂದು ವ್ಯಾವಹಾರಿಕತೆ ತುಂಬಾ ಪ್ರಬಲವಾಗಿ ಬೆಳೀತಾ ಹೋಯಿತು, ಅಮೇರಿಕ ಯಾವಾಗ ಕಾಸ್ಟ್ ಕಟಿಂಗ್ ಅನ್ನ ಮಾಡಿ ಬೇರೆ ಬೇರೆ ರಾಷ್ಟ್ರಗಳ ಮೇಲೆ ಒಂದು ತನ್ನ ಪ್ರಾಡಕ್ಟ್ ಅನ್ನ ಇಡಬೇಕು, ತನ್ನ ಒಂದು ಬ್ರ್ಯಾಂಡ್ ಅನ್ನ ಸ್ಥಾಪನೆ ಮಾಡಬೇಕು ಅಂತ ಹೊರಟು. ಅದೇ ರೀತಿಯಲ್ಲಿ ಜಾಗತಿಕ ಮಾರುಕಟ್ಟೆಯಲ್ಲಿ ಒಂದು ಕಾಂಪಿಟೇಷನ್ ಅನ್ನೋದು ಬಿಲ್ಡ್ ಆಗ್ತಾ ಹೋಗುತ್ತೆ. ಅಂದ್ರೆ ಅಮೇರಿಕ ಯಾವ ಒಂದು ಪದಾರ್ಥಗಳನ್ನ ಉತ್ಪಾದಿಸಿ ಬೇರೆ ಕಡೆ ರಫ್ತನ್ನ ಮಾಡ್ತಾ ಇತ್ತು, ಅಂತಹ ಪ ಅಂತಹ ಪದಾರ್ಥಗಳು ಬೇರೆ ಬೇರೆ ರಾಷ್ಟ್ರಗಳಲ್ಲೂ ಉತ್ಪಾದನೆ ಪ್ರಾರಂಭ ಆಯಿತು. ಇವ್ರಿಗಿಂತ ಅತಿ ಕಡಿಮೆ ದರದಲ್ಲಿ ಅದೇ ಪದಾರ್ಥಗಳನ್ನ ಕೊಡಬಹುದಾದಂತಹ ಒಂದು ವ್ಯವಸ್ಥೆ ಉಂಟಾಯಿತು. ಸೊ ಈ ಒಂದು ನಿಟ್ಟಿನಲ್ಲಿ ಅವರು ಯೋಚನೆ ಮಾಡ್ತಾ ಇದ್ದಾಗ ಹೇಗೆ ನಾವು ಉತ್ಪಾದನೆಯನ್ನ ಜಾಸ್ತಿ ಮಾಡಬೇಕು, ಹೇಗೆ ಕಾಸ್ಟ್ ಕಟಿಂಗ್ ಅನ್ನ ಮಾಡಬೇಕು ಅನ್ನೋ ಒಂದು ಯೋಚನೆಯಲ್ಲಿದ್ದಾಗ ಫ್ರೆಂಚರು, ಫ್ರಾನ್ಸ್ನವರು ಒಂದು ಪನಾಮಾ ಕಾಲುವೆ ಅಥವಾ ಪನಾಮಾ ಪ್ರದೇಶವನ್ನ ಹುಡುಕೊಂಡು ಬರ್ತಾರೆ. ಸೊ ಆ ಪನಾಮಾ ಪ್ರದೇಶವನ್ನ ಹುಡುಕೊಂಡು ಫ್ರಾನ್ಸ್ನವ್ರು ಬರ್ತಾರೆ. ಅವಾಗ ಅದರ ಅದನ್ನ ಅಮೆರಿಕ ತುಂಬಾ ಸೂಕ್ಷ್ಮವಾಗಿ ಗಮನಿಸ್ತಾ ಇರುತ್ತೆ, ಏನ್ ಮಾಡೋದಕ್ಕೆ ಹೋಗ್ತಾ ಇದಾರೆ ಇವರು ಅಂತ. ಸೊ ಅವ್ರ ಹತ್ರ ಒಂದು ಬ್ಲೂ ಪ್ರಿಂಟ್ ಇರುತ್ತೆ, ಫ್ರಾನ್ಸ್ನವ್ರ ಹತ್ರ, ಫ್ರೆಂಚರ ಹತ್ರ. ಆ ಒಂದು ಬ್ಲೂ ಪ್ರಿಂಟ್ ಏನಾಗಿತ್ತು ಅಂದ್ರೆ, ಪನಾಮಾ ಅನ್ನುವಂತಹ ಪ್ರದೇಶದಲ್ಲಿ ಒಂದು ಟೋಲ್ ಗೇಟ್ ಅನ್ನ ನಿರ್ಮಾಣ ಮಾಡ್ಬೇಕು. ಅಂದ್ರೆ ಆ ಪ್ರದೇಶವನ್ನ ಏನು ಅದು ಸೇರ್ಕೊಂಡಿತ್ತು, ಉತ್ತರ ಮತ್ತೆ ದಕ್ಷಿಣ ಅಮೆರಿಕಕ್ಕೆ ಅದು ತಾಕೊಂಡಿತ್ತು. ಆ ಪ್ರದೇಶವನ್ನು ಒಂದಿಷ್ಟು ಒಂದಿಂತಿಷ್ಟು ಭಾಗ ಅಂತ ಕಟ್ ಮಾಡಿ ಆ ಮಧ್ಯದಲ್ಲಿ ಆ ಹಡಗುಗಳ ಸಂಚಾರಕ್ಕೆ ನಾವು ಒಂದು ವ್ಯವಸ್ಥೆಯನ್ನ ಕಲ್ಪಿಸಿದ್ರೆ, ಅಂದ್ರೆ ಒಂದು ಟೋಲ್ ಗೇಟ್, ನಾವು ಇವತ್ತೇನು ಟೋಲ್ ಗೇಟ್ಗಳನ್ನ ನೋಡ್ತೀವೋ ರಸ್ತೆ ಮೇಲೆ, ಅದೇ ರೀತಿಯ ಒಂದು ಟೋಲ್ ಗೇಟ್ ಅನ್ನ ಸಮುದ್ರದಲ್ಲಿ ನಾವು ಏರ್ಪಡಿಸೋದ್ರಿಂದ ನಾವು ಅದರಿಂದ ಅತಿ ಹೆಚ್ಚು ಹಣವನ್ನ ದುಡಿಬಹುದು. ಪ್ರತಿಯೊಂದು ಹಡಗಿಗೆ ಇಂತಿಷ್ಟು ಚಾರ್ಜ್ ಅಂತ ಮಾಡಿ ನಾವು ಆ ಹಡಗನ್ನ ಬೈಪಾಸ್ ತರ ಆ ಒಂದು ಕಾಲುವೆಯನ್ನ ಉಪಯೋಗಿಸ್ಕೋಬಹುದು ಅನ್ನೋ ಒಂದು ಥಾಟ್ ಪ್ರೊಸೆಸ್ ಜೊತೆ ಫ್ರೆಂಡ್ಸ್ ಫ್ರಾನ್ಸ್ನವ್ರು ಬರ್ತಾರೆ. ಸೊ ಫ್ರಾನ್ಸ್ನವರು ಬಂದಾಗ ಅಮೆರಿಕ ಅದನ್ನ ಸೂಕ್ಷ್ಮವಾಗಿ ಅವಲೋಕಿಸಿ ಅಲ್ಲಿ ಏನೇನೆಲ್ಲ ಮಾಡಬಹುದು, ಅವ್ರು ಏನೇನಕ್ಕೆ ಬಂದಿದ್ದಾರೆ ಅನ್ನೋದನ್ನ ಗಮನಿಸಿ, ಓ ಈ ಥರ ಮಾಡ್ಬೋದಿತ್ತಲ್ಲ ನಾವು, ನಮಗೆ ಯಾಕೆ ಈ ಥಾಟ್ ಪ್ರೊಸೆಸ್ ಬರಲಿಲ್ಲ ಅಂತ ಅಮೆರಿಕ ಅನ್ಕೊಳ್ಳುತ್ತೆ. ಸೊ ಅಂತಹ ಸಮಯದಲ್ಲಿ ಫ್ರಾನ್ಸ್ನವರು ಅಲ್ಲೊಂದು ಅಡಿಗಲ್ಲು ಇಡಕ್ಕೆ ಹೋಗ್ತಾರೆ. ಅಂದ್ರೆ ನಾವು ಈ ಥರದ್ದೊಂದು ಕೆನಲನ್ನು ರೆಡಿ ಮಾಡಕ್ ಹೋಗ್ತೀವಿ ಅಂತ ಹೇಳ್ಕೊತಾರೆ. ಅದು ಆ ಒಂದು ಪನಾಮ ಅನ್ನುವಂತಹ ಸ್ಥಳ ಅಲ್ಲಿವರೆಗೂ ಕೊಲಂಬಿಯಾ ರಾಷ್ಟ್ರಕ್ಕೆ ಸೇರಿದ್ದಾಗಿತ್ತು. ಸೊ ಕೊಲಂಬಿಯಾ ಪ್ರದೇಶಕ್ಕೆ ಸೇರಿದಂತಹ ಆ ಪನಾಮ ಕಾಲುವೆಯನ್ನ ಫ್ರಾನ್ಸ್ನವ್ರು ಬಂದು ಕೊಲಂಬಿಯಾ ಸರ್ಕಾರಕ್ಕೆ ಹೇಳ್ತಾರೆ, ನಾವು ಈ ಥರದೊಂದು ಕೆನಲನ್ನು ಕೊರಿಬೇಕು ಅಂತಿದ್ದೀವಿ, ಈ ಥರ ಮಾಡಬೇಕು ಅಂತಿದ್ದೀವಿ, ಇಲ್ಲೊಂದು ಟೋಲ್ ಗೇಟ್ ನಿರ್ಮಾಣ ಮಾಡ್ತೀವಿ, ಹಡಗುಗಳು ಇದ್ರ ಮೂಲಕ ಹೋಗೋದ್ರಿಂದ ನಿಮ್ಮ ರಾಷ್ಟ್ರಕ್ಕೂ ಕೂಡ ಇಂತಿಷ್ಟು ಮಾರ್ಜಿನ್ ಅಂತ ನಾವು ಕೊಡ್ತೀವಿ, ನಾವು ಇಂತಿಷ್ಟನ್ನು ತಗೊಳ್ತೀವಿ, ಅಲ್ಲಿ ಬೇಕಾಗಿರುವಂತಹ ಎಲ್ಲ ಇನ್ವೆಸ್ಟ್ಮೆಂಟನ್ನು ನಾವೇ ಮಾಡ್ತೀವಿ, ಅಲ್ಲಿ ಬೇಕಾಗಿರುವಂತಹ ಮ್ಯಾನ್ ಪವರನ್ನು ನಾವೇ ಒದಗಿಸ್ತೀವಿ, ಆ ಸಿಸ್ಟಮನ್ನು ನಾವೇ ಕಂಟ್ರೋಲ್ ಮಾಡ್ತೀವಿ, ಬಟ್ ನಿಮಗೆ ಇಂತಿಷ್ಟು ಮಾರ್ಜಿನನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ಆ ಟೈಮಲ್ಲಿ ಕೊಲಂಬಿಯಾ ಸರ್ಕಾರ ಅದನ್ನ ಒಪ್ಪೋದಿಲ್ಲ.
ಸೊ ಸುತಾರಾಮ್ ಅದನ್ನ ಅಲ್ಲಗಳೆಯುತ್ತೆ. ಅದಾದ್ಮೇಲೆ ಫ್ರಾನ್ಸ್ನವರು ಅವರನ್ನ ಹೆಂಗಾರು ಕಂಟ್ರೋಲ್ ಮಾಡಬೇಕು ಅಂತ ಚಿತ್ರಹಿಂಸೆ ಕೊಟ್ಟು ಆ ಒಂದು ಪ್ರದೇಶವನ್ನ ವಶಪಡಿಸ್ಕೊಳ್ಳೋದಕ್ಕೆ ಹೋಗ್ತಾರಾದ್ರೂ ಕೂಡ ಅಲ್ಲಿ ಅವರು ಮಾ ತಂದಂತಹ ಬ್ಲೂ ಪ್ರಿಂಟು ಮತ್ತೆ ಮಾಡಬೇಕು ಅನ್ಕೊಂಡಂತಹ ಕಾಮಗಾರಿಗೆ ಸರಿಯಾದಂತಹ ಸಪೋರ್ಟ್ ಸಿಗೋದಿಲ್ಲ. ಜೊತೆಗೆ ಅವರು ಕೂಡ ಟೆಕ್ನಿಕಲಿ ಅಷ್ಟೊಂದು ಅಪ್ವರ್ಡ್ ಆಗದೆ ಇರೋ ಕಾರಣದಿಂದಾಗಿ ಅದು ಅಲ್ಲಿ ಫೇಲ್ ಆಗುತ್ತೆ. ಸೊ ಇದನ್ನ ಯಾವಾಗ ಅಮೇರಿಕ ಸೂಕ್ಷ್ಮವಾಗಿ ಗಮನಿಸುತ್ತೋ ಆಮೇಲೆ ಅಮೇರಿಕ ಒಂದು ಪ್ಲಾನ್ ಅನ್ನ ಮಾಡುತ್ತೆ. ಮೊದಲನೇದಾಗಿ ಆ ಒಂದು ಬ್ಲೂ ಪ್ರಿಂಟ್ ಅನ್ನ ಇವರು ಅಪ್ಗ್ರೇಡ್ ಮಾಡಬೇಕು, ಅಲ್ಲಿ ಬರುವಂತಹ ಚಾಲೆಂಜಸ್ಗಳನ್ನ ಇವ್ರು ನೀಟಾಗಿ ಹ್ಯಾಂಡಲ್ ಮಾಡ್ತೀನಿ ಅಂತ ಅಲ್ಲಿಯ ಜನಕ್ಕೆ ಮುಟ್ಟಬೇಕದು. ಸೊ ಆ ಥರದ ಒಂದು ಬ್ಲೂ ಪ್ರಿಂಟ್ ಅನ್ನ ರೆಡಿ ಮಾಡ್ತಾರೆ. ರೆಡಿ ಮಾಡಿ ಯಾಕೆ ಅಂದ್ರೆ ಆ ಒಂದು ಪ್ರದೇಶ ಎರಡು ಸಮ ಸಾಗರಗಳ ಮಧ್ಯೆ ಇದ್ದಿದ್ರಿಂದ ಅಲ್ಲಿ ಏರಿಳಿತಗಳು ಅಂದ್ರೆ ಭೂಮಿಯ ಒಂದು ಸರ್ಫೇಸ್ ಲೆವೆಲ್ ಅನ್ನ ನಾವು ನೀರನ್ನ ಸಮವಾಗಿ ನೋಡ್ತೀವಿ, ಆದರೂ ಕೂಡ ಭೂಮಿ ಆ ಒಂದು ನೀರಿನ ಒಳಗಡೆ ಇರುವಂತಹ ಭೂಪ್ರದೇಶ ತಗ್ಗು ಉಬ್ಬು ಇದ್ದಿದ್ರಿಂದ ಫ್ರಾನ್ಸ್ನವ್ರು ತಂದಂತಹ ಬ್ಲೂ ಪ್ರಿಂಟ್ ಅಲ್ಲಿಗೆ ಮ್ಯಾಚ್ ಆಗೋದಿಲ್ಲ. ಸೊ ಇವ್ರು ಅದನ್ನ ಗಮನದಲ್ಲಿಟ್ಕೊಂಡು ತಾವು ಇದನ್ನ ಅಪ್ಗ್ರೇಡ್ ಮಾಡೋಣ ಅಂತ ಹೋಗ್ತಾರೆ. ಅವ್ರಿಗೊಂದು ಒಂದು ನಕ್ಷೆನೂ ಕೂಡ ರೆಡಿ ಆಗುತ್ತೆ, ಒಂದು ಬ್ಲೂ ಪ್ರಿಂಟ್ ಕೂಡ ರೆಡಿ ಆಗುತ್ತೆ. ಈಗ ಅದನ್ನ ಎಕ್ಸಿಕ್ಯೂಟ್ ಮಾಡಬೇಕು. ಸೊ ಮತ್ತೆ ಇವರು ಕೊಲಂಬಿಯಾ ಸರ್ಕಾರದ ಹತ್ರ ಹೋಗ್ತಾರೆ, ನಮ್ಮ ಒಂದು ಬ್ಲೂ ಪ್ರಿಂಟ್ ಇಷ್ಟು ನೀಟಾಗಿದೆ ನೋಡಿ, ನಾವಿಲ್ಲೆಲ್ಲ ರೆಡಿ ಮಾಡ್ಕೋತೀವಿ, ನಮ್ಮದೇ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ಆಸ್ it is ಫ್ರಾನ್ಸ್ನವ್ರು ಏನೇನೆಲ್ಲ ಹೇಳಿದ್ರು ಅದನ್ನೇ ಅವ್ರು ಹೇಳ್ತಾರೆ. ಆದರೆ ಕೊಲಂಬಿಯಾ ಸರ್ಕಾರ ಮತ್ತು ಅಮೇರಿಕಾ ಸರ್ಕಾರಕ್ಕೂ ಕೂಡ ಒಪ್ಪೋದೇ ಇಲ್ಲ. ಸೊ ಅವಾಗ ಅಮೇರಿಕಾ ಯೋಚನೆ ಮಾಡುತ್ತೆ, ನಾವು ಇದನ್ನ ಬಿಡೋಕ್ಕಾಗಲ್ಲ, because ಇಲ್ಲಿ ಸುಮಾರು ಕೋಟಿಗಳಷ್ಟು ಹಣ ಇದೆ, ಸೊ ಅದನ್ನು ನಾವು ಬಿಡೋಕ್ಕಾಗಲ್ಲ ಅಂತ. ಆಬ್ವಿಯಸ್ಲಿ ಅಮೇರಿಕಾದ ಹಿಂದಿನ ರೂಲ್ ಇದೆ, ಡಿವೈಡ್ ಆ್ಯಂಡ್ ರೂಲ್. ಸೊ ಅದೊಂದು ಡಿವೈಡ್ ಆ್ಯಂಡ್ ರೂಲ್ನ ಅಲ್ಲಿ ಅಪ್ಲೈ ಮಾಡ್ತಾರೆ. ಏನು ಮಾಡ್ತಾರೆ ಅಂದರೆ, ಕೊಲಂಬಿಯಾ ಒಂದು ರಾಷ್ಟ್ರ ಅಂತ ತಗೊಂಡ್ರೆ ಪನಾಮ ಅನ್ನೋದು ಒಂದು ಸ್ಟೇಟ್ ಅಂತ ಆಗುತ್ತೆ. ಈಗ ನಮ್ಮಲ್ಲಿ ಭಾರತ ಅನ್ನುವಂತಹ ಒಂದು ರಾಷ್ಟ್ರ, ಕರ್ನಾಟಕ ಅನ್ನೋದು ಹೇಗೆ ಒಂದು ಸ್ಟೇಟ್ ಅಂತ ಆಗುತ್ತೋ ಅದೇ ರೀತಿಯಲ್ಲಿ ಪನಾಮ ಅನ್ನೋದು ಒಂದು ಸ್ಟೇಟ್ ಆಗುತ್ತೆ. ಆ ಒಂದು ರಾಜ್ಯದ ಜನರಿಗೆ ಮೈಂಡ್ ವಾಶ್ ಮಾಡೋದಕ್ಕೆ ಅಮೇರಿಕ ಹೋಗುತ್ತೆ. ಹಲವಾರು ಪತ್ರಿಕಾ ಪ್ರಕಟಣೆ ಪ್ರಕಟಣೆಗಳಿರ್ಬೋದು, ಅಲ್ಲಿ ಯುವಕರ ಮನಸ್ಸಲ್ಲಿ ಬೇರೆ ಬೇರೆ ಒಂದು ರಾಷ್ಟ್ರದ ವಿರುದ್ಧ ದ್ವೇಷ ಕಾರುವಂತಹ ಸ್ಥಿತಿಯನ್ನ ನಿರ್ಮಾಣ ಮಾಡ್ತಾ ಅಮೇರಿಕ ಅದಕ್ಕೆ ಬೇಕಾಗಿರುವಂತಹ ಎಲ್ಲ ಫಂಡಿಂಗ್ ಅನ್ನ, ಜೊತೆಗೆ ಅದಕ್ಕೆ ಬೇಕಾಗಿರುವಂತಹ ಎಲ್ಲ ಸಂಪನ್ಮೂಲಗಳನ್ನ ನೀಡ್ತಾ ಹೋಗುತ್ತೆ. ಆವಾಗ ಪನಾಮ ಪ್ರದೇಶದಲ್ಲಿರುವಂತಹ ಜನ ಯೋಚನೆ ಮಾಡ್ತಾರೆ, ಕೊಲಂಬಿಯಾ ಸರ್ಕಾರ ನಮ್ಮ ಒಂದು ಪ್ರಗತಿಯನ್ನ ತುಳಿತಾ ಇದೆ, ಅಮೇರಿಕಾದವ್ರು ಬಂದು ಇಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ ಒಂದು ಕಾಲುವೆಯನ್ನ ನಿರ್ಮಾಣ ಮಾಡಿ ನಮ್ಮವ್ರಿಗೆ ಕೆಲಸ ಕೊಡ್ತೀನಿ, ನಮ್ಮ ರಾಷ್ಟ್ರಕ್ಕೆ ನಮ್ಮ ರಾಜ್ಯಕ್ಕೆ ಇಷ್ಟೊಂದು ದುಡ್ಡು ಕೊಡ್ತೀವಿ, ನಿಮ್ಮ ರಾಜ್ಯದಲ್ಲಿ ಇಷ್ಟೊಂದು ದುಡ್ಡಿದೆ, ನಿಮ್ಮ ಕೊಲಂಬಿಯಾ ಸರ್ಕಾರ ಪ್ರಗತಿಯನ್ನ ನೀವು ನೀವು ಪ್ರಗತಿ ಹೊಂದೋದನ್ನ ಸಹಿಸಲ್ಲ, ಸೊ ಜನರ ಪ್ರಗತಿಯನ್ನ ಮಾಡಬೇಕು ಅಂದ್ರೆ ನೀವು ಕೊಲಂಬಿಯಿಂದ ಹೊರಗೆ ಬಂದ್ಬಿಡಿ ಅನ್ನೋ ಒಂದು ಬೀಜವನ್ನ ಅಲ್ಲಿ ಬಿತ್ತುತ್ತೆ. ಅದಾದ್ಮೇಲೆ ಕೊಲಂಬಿಯಾ ಸರ್ಕಾರದ ವಿರುದ್ಧ ಆ ಪನಾಮ ಪ್ರದೇಶದ ಜನರು ಮತ್ತು ಅಕ್ಕಪಕ್ಕದ ಜನರೆಲ್ಲ ಸೇರಿಕೊಂಡು ಸುಮಾರು ವರ್ಷಗಳ ಕಾಲ ಒಂದು ಚಳುವಳಿನೇ ನಡೆಯುತ್ತೆ. ನಮ್ಮನ್ನ ಪ್ರತ್ಯೇಕ ರಾಜ್ಯವನ್ನಾಗಿ ಮಾಡಿ, ನಮ್ಮನ್ನ ಸಪ್ರೇಟ್ ಒಂದು ರಾಷ್ಟ್ರವನ್ನಾಗಿ ಮಾಡಿ, ನಾವು ಕೊಲಂಬಿಯಾ ಜೊತೆಗೆ ಇರೋದಕ್ಕೆ ಇಷ್ಟ ಇಲ್ಲ ಅನ್ನುವಂತಹ ಒಂದು ವಿರೋಧಿ ನೀತಿಯಲ್ಲಿ ಪ್ರಾರಂಭ ಆಗುತ್ತೆ. ಅದಾಗಿ ಸುಮಾರು ವರ್ಷಗಳ ಬಲಿದಾನಗಳು, ಇನ್ನೊಂದು ಮತ್ತೊಂದು ಇದೇ ಜಂಜಾಟಗಳ ಆದಮೇಲೆ ಪನಾಮ ಅನ್ನೋದು ಸಪರೇಟ್ ಒಂದು ಪ್ರದೇಶ ಆಗಿ ಕೊಲಂಬಿಯಾಯಿಂದ ಬಿಡಿಸ್ಕೊಂಡು ಹೊರಗೆ ಬರುತ್ತೆ.
ಅದಾದಮೇಲೆ ಯಥಾವತ್ತಾಗಿ ಅಮೇರಿಕನ್ಸ್ ಬರ್ತಾರೆ, ಅಲ್ಲೊಂದು ಇನ್ವೆಸ್ಟ್ಮೆಂಟನ್ನು ಮಾಡ್ತಾರೆ. ಸುಮಾರು ವರ್ಷಗಳ ಕಾಲ ನಡೆದಂತಹ ಕಾಮಗಾರಿ ಆದಮೇಲೆ ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ಪನಾಮ ಕಾಲುವೆ ಉದ್ಘಾಟನೆಯನ್ನು ಮಾಡ್ತಾರೆ. ಅಲ್ಲಿಂದ ಹಡಗುಗಳ ಸಂಚಾರ ಈಗ ಎಂಬತ್ತೆರಡು ಕಿಲೋಮೀಟರ್ಗಳಷ್ಟು ಡಿಸ್ಟೆನ್ಸ್ ಇದೆ ಅಲ್ಲಿ. ಅಂದರೆ ಆ ಒಂದು ಕಾಲುವೆಯನ್ನು ದಾಟ್ಕೊಂಡು ಹೋಗಬೇಕು ಅಂದರೆ ಎಂಬತ್ತೆರಡು ಕಿಲೋಮೀಟರ್ ಹಡಗುಗಳು ಹೋದರೆ ಸಾಕು. ಮೊದಲು ನಲವತ್ತೇಳರಿಂದ ಐವತ್ತು ಸಾವಿರ ಕಿಲೋಮೀಟರ್ ಅಷ್ಟು ಸುತ್ತೋರ್ಕೊಂಡು ಹೋಗಬೇಕಾಗಿದ್ದಿದ್ದು, ಇವಾಗ ಅಮೇರಿಕ ಅಲ್ಲಿ ಪನಾಮ ಕಾಲುವೆಯನ್ನು ನಿರ್ಮಾಣ ಮಾಡಿದ್ರಿಂದ ಎಂಬತ್ತೆರಡು ಕಿಲೋಮೀಟರ್ಗೆ ಅದು ಇಳಿ. ಇಲ್ಲಿ ಪ್ರಾಪಂಚಿಕವಾಗಿ ಯಾರ್ಯಾರೆಲ್ಲ ಬಿಸ್ನೆಸ್ನ ಹಡಗುಗಳ ಮುಖಾಂತರ ಮಾಡಬೇಕು ಅಂತ ಇರ್ತಿದ್ರು ಅಂಥವ್ರಿಗೆ ಈಗ ಒಂದು ಕಾಸ್ಟ್ ಕಟಿಂಗಿಗೆ ಅದು ನೆರವಾಯಿತು, ಸುಗಮ ಆಯಿತು ದಾರಿ. ಜೊತೆಗೆ ಆ ಒಂದು ನಲವತ್ತೆರಡು ಸಾವಿರ ಕಿಲೋಮೀಟರ್ನ ನಲವತ್ತೆಂಟು ಸಾವಿರ ಕಿಲೋಮೀಟರ್ನ ಅವ್ರು ಕ್ರಮಿಸಬೇಕು ಅಂದರೆ ಆಗ್ತಿದ್ದಂತಹ ಸಮಯ ಈಗ ಕಡಿಮೆ ಆಯಿತು. ಜೊತೆಗೆ ಅಲ್ಲಿ ಇಂಧನ ಉಳಿತಾಯ ಆಯಿತು, ಇನ್ನೊಂದು ಮತ್ತೊಂದು. ಸೊ ಎಲ್ಲನೂ ಕೂಡ ತುಂಬ ಕಡಿಮೆ ದರದಲ್ಲಿ ಎಲ್ಲರಿಗೂ ಕೂಡ ಎಲ್ಲ ಪದಾರ್ಥಗಳು ಸಿಗೋ ಥರ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಆಯಿತು. ಅದಾದ ಮೇಲೆ ಅಮೇರಿಕ ಏನು ಪ್ರಾಮಿಸ್ ಮಾಡಿತ್ತಲ್ಲ, ಪನಾಮ ಜನರಿಗೆ ನಾವು ಕೆಲಸ ಕೊಡ್ತೀವಿ, ಅಲ್ಲಿ ಇಷ್ಟು ಮಾರ್ಜಿನ್ ಅಂತ ಆ ದೇಶಕ್ಕೆ ಕೊಡ್ತೀವಿ, ಹಾಗೆ ಹಿಂಗೆ ಎಲ್ಲ ಹೇಳಿ ಬಂದಂತಹ ಅಮೇರಿಕ ಅದಾದಮೇಲೆ ಬರ್ತಾ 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 ಪನಾಮ ಆ ಒಂದು ಪ್ರದೇಶಕ್ಕೆ ಹೋಗಬೇಕಾಗಿದ್ದಂತಹ ಮಾರ್ಜಿನಲ್ಲಿ ಕಟಿಂಗ್ ಮಾಡ್ಕೊತಾ ಬರ್ತಾರೆ. Because ನಮ್ದು ಆ ಥರ ಮೇಂಟೆನೆನ್ಸ್ ಇದೆ, ಈ ಥರ ಮೇಂಟೆನೆನ್ಸ್ ಇದೆ, ಬಿಸ್ನೆಸ್ ಡೌನ್ ಇದೆ, ಹಂಗಿದೆ ಹಿಂಗಿದೆ ಅಂತ ಹೇಳ್ಕೊಂಡು ಯಾವಾಗ ಮತ್ತೆ ಅಮೇರಿಕಾದ ವಿರುದ್ಧ ಆ ಪನಾಮ ಜನರು ತಿರುಗಿ ಬೀಳ್ತಾರೋ, ಅಂದ್ರೆ ಇವ್ರು ಯಾವಾಗ ಮೋಸ ಮಾಡ್ತಿದ್ದಾರೆ ಅಂತ ಗೊತ್ತಾಗಿ ಆ ಪನಾಮದ ಜನರು ತಿರುಗಿ ಬೀಳ್ತಾರೋ, ಅಮೇರಿಕಾದ ವಿರುದ್ಧ ಈ ಪನಾಮದ ಜನರು ತಿರುಗಿ ಬಿದ್ದಾಗ ಅಮೇರಿಕಾ ಮಿಲಿಟರಿಯನ್ನ ಕಳಿಸುತ್ತೆ. ಅಮೇರಿಕಾದ ಮಿಲಿಟರಿಯನ್ನ ಎದುರಿಸುವಷ್ಟು ಪನಾಮ ಪ್ರದೇಶದಲ್ಲಿ ಮಿಲಿಟರಿ ಆಗಲಿ ಟೆಕ್ನಾಲಜಿ ಆಗಲಿ ಇಂಪ್ರೂವ್ ಆಗದೇ ಇರೋ ಕಾರಣ ಆಮೇಲೆ ಇವರು ಅಮೇರಿಕನ್ಸ್ ಬಂದ ತಕ್ಷಣ ಫಸ್ಟು ತಮ್ಮ ಟೆಕ್ನಾಲಜಿಯನ್ನು ಅಲ್ಲೆಲ್ಲ ಇಂಪ್ಲಿಮೆಂಟ್ ಮಾಡಿಬಿಡ್ತಾರೆ. Because ಅವರು ಸಾಲಿಡ್ ಟೆಕ್ನಾಲಜಿಯನ್ನು ತೊಗೊಂಡು ಬರ್ತಾರೆ, ಅದಕ್ಕೆ ಯಾರಾದ್ರೂ ಅನಿವಾರ್ಯವಾಗಿ ಅದನ್ನು ಅಳವಡಿಸ್ಕೊಳ್ಳೇಬೇಕು. ಆ ಥರದ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡ್ತಾರೆ. ಅದೇ ಥರದ ಪರಿಸ್ಥಿತಿ ಅವತ್ತು ಅಲ್ಲೂ ಆಯಿತು. ಸೊ ಏನೇ ಟೆಕ್ನಿಕಲಿ ಅವರು ಮೂವ್ ಮಾಡಬೇಕು ಅಂದ್ರೂ ಕೂಡ ಅಮೇರಿಕಾದ ಸಪೋರ್ಟ್ ಇಲ್ಲದೇ ಅವ್ರು ಏನೂ ಮಾಡೋಕ್ಕಾಗ್ತಾರಿಲ್ಲ. ಸೊ ಅವರು ಝೀರೋ ಆಗೋದ್ರು ಅವತ್ತು. ಅದಾದಮೇಲೆ ಇವ್ರೇನು ಯುದ್ಧ ಸಾರಿದ್ರು ಅಥವಾ ಇವ್ರೇನಾದ್ರೂ ಅಗೇನೆಸ್ಟ್ ಆಗಿದ್ರಲ್ಲ, ಪನಾಮದವರು ಅಮೇರಿಕಾದ ಅಗೇನೆಸ್ಟ್ ಏನಾಗಿದ್ರಲ್ಲ, ಇದೇ ಒಂದು ಸಮಯವನ್ನು ಉಪಯೋಗಿಸ್ಕೊಂಡು ಪನಾಮವನ್ನು ಅಮೇರಿಕ ಕಬ್ಜಾ ಮಾಡಿಕೊಳ್ಳುತ್ತೆ. ಅಂದರೆ ಇವತ್ತು ಪನಾಮ ಅನ್ನುವಂತಹ ಪ್ರದೇಶ ಅಮೇರಿಕಾದ ಆಳ್ವಿಕೆಗೆ ಒಳಪಟ್ಟಿದೆ. ಇವತ್ತು ಕೂಡ ಅಲ್ಲಿ ಜನ ಮತ್ತು ಅಲ್ಲೂ ಕೂಡ ಬಡವರಿದ್ದಾರೆ, ಅಲ್ಲೂ ಕೂಡ ಈ ಒಂದು ದೌರ್ಜನ್ಯಗಳು ನಡೀತಾನೆ ಇದೆ. ಸೊ ಒಂದು ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿ ಅನ್ನೋದು ಹೇಗಿರುತ್ತೆ ಅಂದರೆ, ಯಾವುದೋ ಒಂದು ದೇಶ ಬಂದು ಯಾವುದೋ ತನ್ನ ಒಂದು ಸ್ವಾರ್ಥಕ್ಕೋಸ್ಕರ ಬಂದು ಅಲ್ಲಿನ ಜನರನ್ನು ಭುಗಿಲೆಬ್ಬಿಸಿ ಒಂದು ಬ್ಲೂ ಪ್ರಿಂಟನ್ನು ತಗೊಂಡು ಬಂದು ತುಂಬ ನೀಟಾಗಿ ಪ್ರೆಸೆಂಟೇಷನ್ ಏನೋ ಮಾಡ್ತಾರೆ. ಬಟ್ ಅಷ್ಟೇ ನೀಟಾಗಿ ನಮ್ಮ ಜೀವನವನ್ನು ಅವರು ದ್ವಿಗುಣಗೊಳಿಸ್ತಾರ ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗುತ್ತೆ. ಸೊ ಇವತ್ತಿನ ಜನ್ರೇಷನ್ನಲ್ಲಿ ಡಿವೈಡ್ ಆ್ಯಂಡ್ ರೂಲ್ ಅನ್ನೋದು ಫುಲ್ ಕಾಮನ್ ಆಗಿದೆ, ತುಂಬ ಕಾಮನ್ ಆಗಿದೆ. ಜೊತೆಗೆ ಇವತ್ತಿನ ಯುವಕರ ಮೈಂಡ್ಸೆಟ್ ಅದಕ್ಕೆ ತುಂಬ ಪ್ರಚೋದಿಸ್ತಾ ಇದೆ. ಅಂದರೆ ನಮಗೆ ಏನೋ ಒಂದು ಸಾಧನೆ ಮಾಡಬೇಕು ಅಂದರೆ ಸೌಂಡ್ ಮಾಡಬೇಕು, ಬೇಗ ನಾವು ಸಮಾಜದ ಮುಖ್ಯವಾಹಿನಿಗೆ ಬಂದ್ಬಿಡ್ಬೇಕು ಅನ್ನೋ ಗೀಳಿದೆಯಲ್ಲ ನಮ್ಮಲ್ಲಿ, ಅದನ್ನು ಉಪಯೋಗಿಸ್ಕೊಳ್ಳುವಂತಹ ಬೇರೆ ಬೇರೆ ರಾಷ್ಟ್ರಗಳು ನಮಗೆ ಮನ್ನಣೆಯನ್ನ ನೀಡೋದ್ರ ಜೊತೆಗೆ ಡಿವೈಡ್ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಸೊ ಇವತ್ತೇನು ಹಲವಾರು ಪಕ್ಷಗಳಾಗಿರ್ಬೋದು, ಹಲವಾರು ರಾಜ್ಯಗಳಾಗಿರ್ಬೋದು ಅಥವಾ ಹಲವಾರು ದೇಶಗಳಾಗಿರ್ಬೋದು, ಬೇರೆ ಬೇರೆ ಕಡೆ ಫಂಡಿಂಗನ್ನು ಮಾಡಿ ಅಲ್ಲಿರುವಂತಹ ಒಂದು ಶಾಂತಿಯನ್ನು ಕದಡುವಂತಹ ಪ್ರಯತ್ನವನ್ನ ಮಾಡ್ತಾನೆ ಇದೆ. ಸೊ ಈ ಪನಾಮ ಕಾಲುವೆ ಅನ್ನೋದು ಮಾನವ ನಿರ್ಮಿತ ಅದ್ಭುತ ಆದ್ರೂ ಕೂಡ ಇದ್ರ ಹಿಂದಿದ್ದಂತಹ ಒಂದು ರಾಜಕೀಯ ಇತ್ತಲ್ಲ, ಅಲ್ಲಿ ನಡೆದಂತಹ ಕಗ್ಗೊಲೆಗಳಿದ್ವಲ್ಲ, ಅಲ್ಲಿ ನಡೆದಂತಹ ಅಪ್ರಚೋದಿತ ದಾಳಿಗಳಿದ್ವಲ್ಲ, ಅದು ಅದೆಲ್ಲದೂ ಕೂಡ ಒಂದು ಇತಿಹಾಸ. ಇವತ್ತು ಇವತ್ತು ಕೂಡ ಮಾನವ ನಿರ್ಮಿತ ಅದ್ಭುತ ಪನಾಮ ಕಾಲುವೆ. ಇಲ್ಲಿ ನಡೆಯುವಂತಹ ವಹಿವಾಟುಗಳು, ಇಲ್ಲಿ ಅಳವಡಿಸಿರುವಂತಹ ಟೆಕ್ನಾಲಜಿ, ಇಲ್ಲಿ ವರ್ಕ್ ಮಾಡ್ತಾ ಇರುವಂಥದ್ದು, ಅಥವಾ ಇಲ್ಲಿ ಇದನ್ನ ಈ ಕಾಲುವೆಯನ್ನ ಮಾಡಬೇಕು ಅಂತ ಅಮೇರಿಕನ್ಸ್ ತಂದಂತಹ ಬ್ಲೂ ಪ್ರಿಂಟು, ಅದನ್ನ ಎಕ್ಸಿಕ್ಯೂಟ್ ಮಾಡಿದ ರೀತಿ, ಇದನ್ನೆಲ್ಲ ನೋಡಿದಾಗ ಇದೊಂದು ಅದ್ಭುತ ಅಂತ ಖಂಡಿತ ಅನ್ಸುತ್ತೆ. ಬಟ್ ಸ್ಟಿಲ್ ಅದನ್ನ ಇವತ್ತು ಅದ್ಭುತಗಳ ಪಟ್ಟಿಗೆ ಸೇರಿಸಿಲ್ಲ. ಕಾರಣ ಏನು ಅಂದ್ರೆ, ಆ ಅದ್ಭುತ ಬಗ್ಗೆ ಸ್ಟಡಿ ಮಾಡೋದಕ್ಕೆ ಹೋಗ್ತೀವಿ ಹೋದ್ವಿ ಅಂದ್ರೆ ಈ ರಕ್ತ ಸಿಕ್ತ ಇತಿಹಾಸವನ್ನು ಕೂಡ ನಾವು ತಿಳ್ಕೊಳ್ಳೇಬೇಕಾಗತ್ತೆ. ಸೊ ಅದನ್ನ ಪ್ರಪಂಚಕ್ಕೆ ತಿಳಿಸುವಂತಹ ಅನಿವಾರ್ಯತೆಗೆ ಅಮೇರಿಕ ಹೋಗೋದಿಲ್ಲ. ಸೊ ಹಾಗಾಗಿ ಅದನ್ನ ಇವತ್ತು ಕೂಡ ಮುಚ್ಚಿಟ್ಟಿದ್ದಾರೆ. ಇದು ಒಂದು ಇತಿಹಾಸ. Thank you.